ಇದು ಕೂಡ ಹಳೆ ಕಾಲದ ಸಾಂಪ್ರದಾಯಿಕ ತಿಂಡಿ ಅಂತಲೇ ಹೇಳ್ಬೋದು. ಪಂಚಮಿ ಹಬ್ಬದ ಎರಡನೇ ದಿವಸ ನಾವು ಈ ತಿಂಡಿ ಮಾಡೋದು. ಡಯಟ್ ಮಾಡೋರಿಗಂತೂ ತುಂಬ ಒಳ್ಳೆಯದು. ಹಾಗಾದರೆ ಹೇಗೆ ಮಾಡೋದು ಅಂತಂದೇಳಿ ನೋಡ್ಕೊಳೋಣ ಬನ್ನಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನಾನು ಒಂದು ಪಾತ್ರೆ ತಗೊಂಡ್ಬಿಟ್ಟು ಇಲ್ಲಿ ಈ ಬಟ್ಲದಿಂದ ನಾನು ಒಂದು ಬಟ್ಲು ಸಮವಾಗಿ ತೊಗೊಂಡಿದ್ದೀನಿ, ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅದೇ ಬಟ್ಲ ಅಳತೆಯಿಂದ ನಾನು ಇಲ್ಲಿ ಅರ್ಧ ಬಟ್ಲು ಹೆಸರು ಬೇಳೆ ತೊಗೊಂಡಿದ್ದೀನಿ. ಹಾಗೆ ಮತ್ತು ಅದೇ ಬಟ್ಲ ಅರ್ಧ ಬಟ್ಲ ನಾನು ಇಲ್ಲಿ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಇದು ಹಿಂದಿನ ದಿವಸ ರಾತ್ರಿನೇ ನಾನು ಇಲ್ಲಿ ನೆನೆ ಹಾಕ್ಕೋಬೇಕು ಇದನ್ನು ನೀರಲ್ಲಿ. ಹಾಗೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನು ನಾನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದೆಲ್ಲ ನಾನು ವಾಶ್ ಮಾಡಿಬಿಟ್ಟು ಇದು ನೀರಲ್ಲಿ ನೆನೆ ಇಡಬೇಕಿದು. 6ರಿಂದ ಒಂದು 7 ತಾಸು ನೆನೆಬೇಕಿದು. ನಾನು ರಾತ್ರಿ ನೆನೆಸಿಟ್ರೆ ನಾನು ಇದು ಬೆಳಗ್ಗೆ ಮಾಡೋ ಟಿಫಿನ್, ಬೆಳಗ್ಗೆ ತಿಂಡಿಗೆ ಅಂತ ಮಾಡ್ತಾ ಇರೋದು. ಇದು ನಾನು ರಾತ್ರಿ ಒಂದು 10 ಗಂಟೆ ಅಷ್ಟೊತ್ತಿಗೆ ನಾನು ಇದನ್ನು ಈ ಥರ ಹಾಕಿಬಿಟ್ಟು ತೊಳೆದು ನೀರು ಮತ್ತೆ ಹಾಕಿಬಿಟ್ಟು ನಾನು ಒಂದು ಮುಚ್ಚಿ ಇಡ್ತಾ ಇದ್ದೀನಿ ಇದನ್ನು. ಇದು ಬೆಳಿಗ್ಗೆ ನಾವು ಏನು ಮಾಡಬೇಕು ಅಂತಂದರೆ, ಇಲ್ಲಿ ನಾನು ಒಂದು ದಪ್ಪ ತಳದ ಬಾಣಲಿ ಅಥವಾ ನೀವು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಇಲ್ಲಿ ನಾನು ಏನು ಮಾಡ್ತೀನಿ, ಇದು ನೀರಲ್ಲಿ ನೀರು ಹಾಕಿಬಿಟ್ಟು ಇಲ್ಲಿ ನಾನು ಅಕ್ಕಿ ಹಿಟ್ಟು ಉಕ್ಕರ್ಕಿ ಕುಡಿಸ್ಕೊಳ್ಳೋದೈತಿ. ಇದು ಅಕ್ಕಿ ಹಿಟ್ಟು ಬೇಕಾಗುತ್ತೆ. ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ 1.5 ಗ್ಲಾಸು ನಾನು ನೀರು ಹಾಕ್ಕೋತಾ ಇದ್ದೀನಿ. ನೀವು ಯಾವ ಅಳತೆ ತೊಗೋತೀರಿ ನೋಡಿರಿ, ನಿಮ್ಮ ಪ್ರಮಾಣ ನೋಡಿಕೊಂಡು ಹಾಕ್ಕೊಳ್ರಿ. ಇಲ್ಲಿ ನಾನು ನಿಮಗೆ ಅಳತೆ ತೋರಿಸೋ ಸಂಬಂಧ ನಾನು ಇಲ್ಲಿ ಒಂದು ಮೀಡಿಯಮ್ ಗಾತ್ರದ ಗ್ಲಾಸ್ ತೊಗೊಂಡ್ಬಿಟ್ಟು ಇಲ್ಲಿ 1.5 ಗ್ಲಾಸ್ ನಾನು ನೀರು ಹಾಕ್ಕೊಂಡತಾ ಇದ್ದೀನಿ. ಇಲ್ಲಿ ಇದು ನೀರು ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ನಾನು ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಉಕ್ಕರ್ಕಿ ತೊಗೋಬೇಕು. ಇದನ್ನು ಉಕ್ಕರ್ಕಿ ಕೂಡಿಸ್ಕೋಬೇಕು. ಮತ್ತು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ರಾತ್ರಿ ನೆನೆ ಇಟ್ಟದ್ದಿತ್ತಲ್ಲ, ಅದು ಈಗೊಂದು ಸಲ ವಾಶ್ ಮಾಡ್ಕೊಂಡ್ಬಿಟ್ಟು ನಾನು ಬೇಳೆಗಳನ್ನೆಲ್ಲ ನಾನು ಇದನ್ನು ಮಿಕ್ಸಿ ಜಾರಿಗೆಲ್ಲ ಹಾಕೋಬೇಕು. ಅಷ್ಟರೊಳಗೆ ಈ ನೀರು ಬಾಳೆಯಲ್ಲಿ ನೀರು ಕುದಿಲಿ, ಇದೆಲ್ಲ ಆರಬೇಕು ಉಕ್ಕುರ್ಕಿ ಎಲ್ಲ ಅಂತಂದು ಹೇಳಿ ನಾನು ಫಸ್ಟ್ ಇದನ್ನು ಮಾಡ್ಕೋತಾ ಇದ್ದೀನಿ. ಇದು ನೋಡಿರಿ ಚೆನ್ನಾಗಿ ಒಂದು ಸ್ವಲ್ಪ ನೀರು ಈಗ ಒಂದು ಸ್ವಲ್ಪ ಬೈಲ್ಡ್ ಆಗ್ತಾ ಇತ್ತಲ್ಲ, ಆವಾಗ ನಾನು ಇದು ಒಂದು ದೊಡ್ಡ ದೊಡ್ಡ ಟೇಬಲ್ ಸ್ಪೂನಿಂದ ನಾನು ಇಲ್ಲಿ ಒಂದು 6 ಸ್ಪೂನು ನಾನು ಇದು ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ನಾನು ಇಲ್ಲಿ 1.5 ಗ್ಲಾಸಿಗೆ ನಾನು ಒಂದು 6 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ಅಳತೆ ಮಾಡಿಕೊಂಡು ಹಾಕ್ಕೋಬೋದು. ನಾನು ಇಲ್ಲಿ ದೊಡ್ಡ ಟೇಬಲ್ ಸ್ಪೂನು ಒಂದು ಸ್ವಲ್ಪ ಟಿಫಿನ್ ಸ್ಪೂನ್ಗಿಂತ ಒಂದು ಸ್ವಲ್ಪ ದೊಡ್ಡದಿದೆ. ಅದರಲ್ಲಿ ನಾನು 1.5 ಗ್ಲಾಸಿಗೆ, ಮೀಡಿಯಮ್ ಗ್ಲಾಸಿಂದ 1.5 ಗ್ಲಾಸಿಗೆ ಇಲ್ಲಿ ನಾನು 6 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಅದೇ ನಿಮಗೆ ಗೊತ್ತಾಗಲಿ ಅಂತ ನಾನು ಹೇಳ್ತಿದ್ದೀನಿ. ಇದು ಏನಪ್ಪ ಅಂತಂದರೆ, ನಾನು ಈ ಥರ ಇದು ಉಕ್ಕರ್ಕಿ ಕೂಡಿಸ್ಕೊಳ್ಬೇಕಾದ್ರೆ ಇದು ಉದುರು ಉದುರಾಗಿ ನೀರು ಸಾಲದಾದರೆ ಪರವಾಗಿಲ್ಲ, ಬಟ್ ನೀರು ಜಾಸ್ತಿ ಆಗಿಬಿಟ್ರೆ ಇದು ಗಂಟಾಗಿಬಿಡ್ತತಿ. ಸ್ವಲ್ಪ ನೀರು ಕಡಿಮೆ ಆದರೂ ಪರವಾಗಿಲ್ಲ, ಆಮೇಲೆ ನಾವು ಒಂದು ಸ್ವಲ್ಪ ನೀರು ಕೈಗೆ ಹಚ್ಚಿಬಿಟ್ಟು ನಾವು ನಾದ್ಕೋಬೋದು. ನೋಡಿರಿ, ಈ ಥರ ಮಾಡ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ನೀರು ಜಾಸ್ತಿ ಹಾಕಿಬಿಟ್ಟು ಹಿಟ್ಟು ಕಡಿಮೆ ಹಾಕಿದ್ವಿ ಅಂತಂದ್ರೆ ಅದು ನೀರೊಳಗೆ ಏನಾಗುತ್ತೆ ಅಂದ್ರೆ ಗಂಟು ಗಂಟಾಗಿ ಯಾವುದು ನಾವು ರೆಸಿಪಿ ಮಾಡಬೇಕಾದ್ರೂ ಚೆನ್ನಾಗಾಗಲ್ಲ. ಅಕ್ಕಿ ರೊಟ್ಟಿ ಮಾಡಬೇಕಾದ್ರೂ ಯಾವುದು ಮಾಡಬೇಕಾದ್ರೂ ನಾನು ಅದಕ್ಕೆ ಇಲ್ಲಿ ಇದು ಮಾಡ್ತಿದ್ದೀನಿ. ಇದು ಮಾಡಿ ಸ್ವಲ್ಪ ನೋಡಿರಿ, ಇವಾಗ ಚೆನ್ನಾಗಿ ರೌಂಡ್ ರೌಂಡಾಗಿ ಚೆನ್ನಾಗಿ ಮುದ್ದೆ ಆಗುತ್ತದು.
ಹಾಗೆ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನಾನು ಈಗ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಗೆ ಮತ್ತು ಬೆಳ್ಳುಳ್ಳಿ ಬೇಳೆ ಮಾಡಿಟ್ಕೊಂಡಿದ್ದೀನಿ. ಒಂದೆರಡು ಚಿಕ್ಕ ಗಾತ್ರದ ಬೆಳ್ಳುಳ್ಳಿನ ನಾನು ಅಷ್ಟು ಬೇಳೆ ಹಾಕ್ಕೋತಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು, ಸಣ್ಣ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸಣ್ಣ ಈರುಳ್ಳಿನ ನಾನು ಈ ಥರ ಕಟ್ ಮಾಡಿಕೊಂಡು ಇದನ್ನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತು ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಒಂದು 8 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಮೀಡಿಯಮ್ ಖಾರ ಇದೆ, ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ನೀವು ಖಾರ ಯಾವ ರೀತಿ ತಿಂತೀರ ನೋಡಿ ಅದ್ರ ಮೇಲೆ ಹೋಗುತ್ತೆ ಇದು ಟೇಸ್ಟ್. ಮತ್ತು ಇಲ್ಲಿ ಕೊತ್ತಂಬರಿ ಜಾಸ್ತಿ ಇದ್ದರೆ ಚೆನ್ನಾಗಾಗುತ್ತೆ. ನಾನಿಲ್ಲಿ ಕೊತ್ತಂಬರಿ ಜಾಸ್ತಿ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು, ಅಷ್ಟೇ ಹಾಕ್ಕೊಂಡಿದ್ದೀನಿ. ಮತ್ತು ಇದೆಲ್ಲ ಚೆನ್ನಾಗಿ ಪೇಸ್ಟ್ ಆಗಲಿ ಅಂತಂದು ಹೇಳಿ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೋತಿದ್ದೀನಿ. ನೀವು ಆಮೇಲೆ ಮತ್ತೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೋಬೋದು. ಇಲ್ಲಿ ಖಾರದ ಕಡುಬು ಆಗಿರೋದ್ರಿಂದ ಏನಪ್ಪ ಅಂತಂದರೆ ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಖಾರದ ಕಡುಬು ಆಗಿರೋದ್ರಿಂದ. ಮತ್ತು ನಾನು ಇಲ್ಲಿ ನೋಡಿರಿ ಅದನ್ನು ಪೇಸ್ಟ್ ಮಾಡಿಕೊಂಡು ಇಲ್ಲಿ ಒಂದು ಪಾತ್ರೆಗೆ ತೆಗೆದಿಟ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಅದರಲ್ಲಿ ಬಿಟ್ಕೊಂಡು ಈ ಬೇಳೆ ಏನಿದಾವಲ್ಲ ಈ ಬೇಳೆನ ನಾನು ಒಂದು ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಅದರಲ್ಲಿ ನಾನು ಏನಂದರೆ ಪಲ್ಸ್ ಮಾಡ್ತೀನಿ ನಾನು. ಅಂದರೆ ಒಂದೇ ಸಲಕ್ಕೆ ನೀವು ಹಚ್ಚಿಬಿಟ್ಟು ಮಿಕ್ಸಿ ಗರ್ರ ಅಂತ ಅನ್ನಿಸ್ಬಾರ್ದು, ಹಿಂಗೆ on and off on and off ಮಾಡಬೇಕು. ಅಂತಂದರೆ ಅವಳು ಚವಳು ಅಂತೀವಲ್ಲ, ಅದು ಅವಳು ಚವಳು ತುರುಬೇಕಂದ್ರೆ ತದಿ ತದಿ ಇರಬೇಕದು. ಅಂತಂದರೆ ಕಾಳು ಕಾಳಾಗಿರ್ಬೇಕು. ಅಂದ್ರೆ ನೋಡಿರಿ ಇಲ್ಲ ನಾನು ಮಾಡಿದ್ದೀನಿ, ಈ ಥರ ಆಗಿರ್ಬೇಕು. ಈ ಥರ ಆಯ್ತು ಅಂತಂದರೆ ಅದು ಚೆನ್ನಾಗಿ ಅನ್ಸುತ್ತೆ. ಇದು ಕಡಲೆಬೇಳೆ ವಡ ಎಲ್ಲ ಮಾಡ್ತಾವಲ್ಲ ನಾವು, ಅದರಲ್ಲಿ ಕಾಳು ಒಂದೊಂದು ಉಳಿದ್ರೂ ಪರವಾಗಿಲ್ಲ. ಇದೇ ಥರ ನಾನು 3 ಸಲ ಏನು ಮಾಡಿದ್ದೇನೆ ಅಂತಂದರೆ ಅದು ಪೇಸ್ಟ್ ಹಾಕ್ಕೊಂಡು ಹಾಕ್ಕೊಂಡು ಕಾಳು ಮತ್ತೆ ಮತ್ತೆ ಹಾಕೋತಾ ಇದ್ದೀನಿ ನಾನಿಲ್ಲಿ.
ನಾಗಪಂಚಮಿ ಎರಡನೇ ದಿವಸ ಯಾಕೆ ಮಾಡ್ತೇವಪ್ಪ ಅಂತಂದ್ರೆ, ಆವತ್ತಿನ ದಿವಸ ಎರಡನೇ ದಿವಸ ಆ್ಯಕ್ಚುಲಿ ಬಾಳ್ಗೆ ಇಟ್ಟು ಏನೂ ಕರೆಯೋದಿಲ್ಲ ಮತ್ತು ಹಂಚಿಟ್ಟು ಬೇಯಿಸೋದಿಲ್ಲ ಅಂತಂದೇಳಿ ಹೇಳ್ತಾರೆ. ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲೆಲ್ಲ ಈ ಪದ್ಧತಿ ಐತಿ. ಅದ್ರ ಸಂಬಂಧ ಇದು ಹವೆ ಕಡುಬನ್ನು ಮಾಡಿಕೊಂಡು ಟಿಫಿನ್ ಮಾಡೋದು ಬೆಳಿಗ್ಗೆ. ಅದಕ್ಕೆ ಆಮೇಲೆ ಮತ್ತೆ ಕುಚ್ಚು ಕಡುಬು ಸ್ವೀಟದ್ದು ಕಡುಬನ್ನು ಕುಚ್ಚು ನೀರಲ್ಲಿ ಕುದಿಸಿಬಿಟ್ಟು ತಿನ್ನೋದು. ಮತ್ತು ಇದು ಹವೆ ಕಡುಬು ಮಾಡೋದ್ರಿಂದ ಇದರಲ್ಲಿ ಏನು ನೋ ಆಯಿಲ್, ಎಲ್ಲೂ ಆಯಿಲೇ ಹಾಕಂಗಿಲ್ಲ. ಮತ್ತು ಡಯಟ್ ಮಾಡೋರ್ಗು ಒಳ್ಳೆಯದು. ಯಾವಾಗ ಬೇಕಾದ್ರೆ ಅವಾಗ ಈ ಥರದ್ದು ಮಾಡ್ಕೊಂಡು ತಿನ್ಬೋದು. ಮತ್ತು ಇಲ್ಲಿ ಬೇಳೆಗಳನ್ನು ನಾನು 3 ಥರದ ಬೇಳೆಗಳನ್ನು ಹಾಕೋದ್ರಿಂದ ಏನಪ್ಪ ಅಂತಂದ್ರೆ ಒಳ್ಳೆಯ ಪ್ರೋಟೀನು ಸಿಗುತ್ತೆ. ಮತ್ತು ಹವೆಗೆ ಬೇಯಿಸೋದ್ರಿಂದ ಏನೂ ಹಾರ್ಮೋನು ಆಗಂಗಿಲ್ಲ. ಒಳ್ಳೆ ಟಿಫಿನ್ ಹೆಲ್ದಿ ಅಂತಂದೇಳಿ ಹೇಳ್ಬೋದು. ಇದು ನಾನು ಈ ಥರ 3 ಸಲ ಆಯ್ತು. ನಾನು ಸಣ್ಣ ಜಾರಲ್ಲಿ ಹಾಕ್ಕೊಂಡಿದ್ರಿಂದ ನಾನು 3 ಸಲ ಹಾಕ್ಕೊಂಡಿದ್ದೀನಿ. ನೀವು ದೊಡ್ಡ ಜಾರಲ್ಲೇ ಹಾಕ್ಕೊಂಡ್ಬಿಟ್ಟು ಮಾಡ್ಕೋಬೋದು ಇದನ್ನು. ಒಂದೇ ಸಲಕ್ಕೆ ನೀವು ಜಾಸ್ತಿ ಆನ್ ಮಾಡಿ ಕೈ ಬಿಟ್ಬಿಟ್ರೆ ಫುಲ್ ಪೇಸ್ಟ್ ಆಗುತ್ತೆ. ಇದು ಗರಿ ಗರಿ ಅವಳು ಚವಳು ಆಗಿರಬೇಕು ಅಂತ ನಾನು ಹೇಳಿದ್ನಲ್ಲ, ಆ ಥರ ಇರಬೇಕಿದು. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ಅದು ಮಸಾಲ ಮತ್ತು ಉಪ್ಪು. ಈ ಟೈಮಲ್ಲಿ ನೀವು ಬೇಕಂದರೆ ಏನು ಎಡೆ ಮಾಡೋದು ನೈವೇದ್ಯ ಎಲ್ಲ ಮಾಡೋದಿಲ್ಲಲ್ಲ, ನೀವು ಟೇಸ್ಟ್ ನೋಡಿಕೊಂಡು ಬೇಕಾದ್ರೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದಿಲ್ಲ. ಹಾಕೊಂಡ್ಬಿಟ್ಟು ಇದನ್ನು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಮತ್ತು ಆಮೇಲೆ ನಾನೇನು ಇಲ್ಲಿ ಅಕ್ಕಿ ಹಿಟ್ಟನ್ನು ಉಕ್ಕರ್ಕಿ ಕೊಡಿಸ್ಕೊಂಡಿದ್ನಲ್ಲ, ಅದನ್ನು ನಾನು ಇಲ್ಲಿ ಕಟ್ಟಿನ ಚೆನ್ನಾಗಿ ತೊಳ್ಕೊಂಬಿಟ್ಟು ಗ್ಯಾಸ್ ಕಟ್ಟಿನ ನಾನು ಅದ್ರ ಮೇಲೆ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು, ತಣ್ಣೀರು ಹಚ್ಕೊಂಡ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಅಂದರೆ ಏನು ಗಂಟಾಗಿಲ್ಲ, ಬಟ್ ಸಾಫ್ಟಾಗಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಈ ಥರ ಚೆನ್ನಾಗಿ ನಾದ್ಕೋತಿದ್ದೀನಿ. ನೋಡಿ, ಬೆಣ್ಣೆ ಥರ ಆಗಿದೆ, ಭಾಳ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾನು ಮೊದಲೇ ಹೇಳಿದ ಥರ ನೀವು ನೀರು ಒಂದು ಸ್ವಲ್ಪ ಕಡಿಮೆ ಇಟ್ಕೊಂಡ್ರೂ ಪರವಾಗಿಲ್ಲ, ಹಿಟ್ಟು ಜಾಸ್ತಿ ಆದರೂ ಪರವಾಗಿಲ್ಲ. ಈ ಥರ ನಾವು ಕೈಗೆ ನೀರು ಹಚ್ಕೊಂಡು ಒಂದು ಸ್ವಲ್ಪ ನೀವು ಈ ಥರ ನಾದ್ಕೋಬೋದು. ಭಾಳ ಅಂದರೆ ಭಾಳ ಸಾಫ್ಟಾಗಿ ಬೆಣ್ಣೆ ಥರನೇ ಆಗಿದೆ. ಇದನ್ನು ನಾನು ಇಷ್ಟೆಲ್ಲ ನಾದ್ಕೊಂಡ್ಬಿಟ್ಟು ನಾನು ಇದನ್ನು ಒಂದೊಂದೇ ಉಂಡಿಯಾಗಿ ಮಾಡ್ಕೋತೇನೆ, ಸಣ್ಣ ಸಣ್ಣದು. ಅಂದರೆ ಇಲ್ಲಿ ಕಡುಬಿನ ಆಕಾರದಲ್ಲಿ ನಾವು ಉದ್ಕೋಬೇಕು, ಇದನ್ನು ಲಟ್ಟಿಸ್ಕೋಬೇಕು. ಅದ್ರ ಸಂಬಂಧ ಇದನ್ನು ನಾನು ಇಲ್ಲಿ ಸಣ್ಣ ಚಿಕ್ಕ ಚಿಕ್ಕದ ಉಳ್ಳಿಯಾಗಿ ಮಾಡ್ಕೋತೀನಿ. ಚಪಾತಿಗಿಂತ ಸಣ್ಣ ಉಳ್ಳಿ ಅಥವಾ ಹಪ್ಪಳದಗಿಂತ ಒಂದು ಸ್ವಲ್ಪ ದೊಡ್ಡ ಉಳ್ಳಿನ ಮಾಡ್ಕೊಂಡ್ರೆ ಆಗುತ್ತೆ ಇಲ್ಲಿ. ಅಥವಾ ದೊಡ್ಡದು ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಸ್ಟೀಮರಿಂದ ನಾವು ಇದು ಸ್ಟೀಮರ್ ಇದ್ದರೆ ಸ್ಟೀಮಲ್ಲಿ ಮಾಡ್ಕೊಳಕ್ಕೆ, ಇಲ್ಲ ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ನಾನು ಇಡ್ಲಿ ಪಾತ್ರೆಯಲ್ಲಿ ಅನುಕೂಲ ಆಗಂಗೆ ನಾನು ಮಾಡ್ಕೋತಾ ಇದ್ದೀನಿ. ಇದನ್ನ ಈ ಥರ ಎಲ್ಲ ಮಾಡ್ಕೊಂಬಿಟ್ಟು ಅಷ್ಟು ನಾನು ರೆಡಿ ಮಾಡಿ ಇಟ್ಕೊಂತೀನಿ ಮೊದಲೇ. ನೋಡಿರಿ, ಈ ಥರ ಎಲ್ಲ ಉಳ್ಳಿ ಮಾಡಿಕೊಂಡೆ ನಾನು. ಉಳ್ಳಿ ಮಾಡಿಕೊಂಡು ನಾನು ಏನು ಮಾಡಿದ್ದೀನಿ ಅಂದರೆ, ಇದನ್ನು ಇಲ್ಲಿ ಜೋಳದ ಹಿಟ್ಟಾರ ತಗೊಳ್ರಿ, ಅಕ್ಕಿ ಹಿಟ್ಟಾರ ತಗೊಳ್ರಿ. ನಾನು ಇಲ್ಲಿ ಜೋಳದ ಹಿಟ್ಟು ತಗೊಂಡಿದ್ದೀನಿ. ಇದನ್ನು ನಾನು ಈ ಥರ ಲಟ್ಟಿಸ್ಕೋತಾ ಇದ್ದೀನಿ. ಇದೇನು ಹರಿದ್ರೂ ಪರವಾಗಿಲ್ಲ, ಇದೇನು ಸೇಪ್ ಕರೆಕ್ಟಾಗಿ ಆಗಬೇಕು, ರೌಂಡಾಗೆ ಆಗಬೇಕು ಅಂತ ಏನು ಪ್ರಾಬ್ಲಮ್ ಇಲ್ಲ. ಯಾಕಪ್ಪ ಅಂತಂದರೆ ಇದನ್ನು ಮತ್ತೆ ನಾವು ಹಬೆಗೆ ಬೇಯಿಸ್ತವಲ್ಲ, ಮತ್ತು ಹಿಟ್ಟು ಆಲ್ರೆಡಿ ಬೆಂದಿರುತ್ತೆ. ಇದು ನಾನು ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ನಾನು ಡ್ಯೂಟಿ ಬೇರೆ ಹೋಗ್ತಾ ಇದ್ದೆ, ನನಗೆ ಟೈಮ್ ಆಗಿದೆ ಅಂತಂದೇಳಿ ನಿಧಾನಕ್ಕೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತಾವೆ. ಹಿಟ್ಟು ಬೇರೆ ಇದು ಉಕ್ಕುರ್ಕಿ ಹಿಟ್ಟು ಸಾಫ್ಟಾಗಿ ಬಂದತಿ. ನಾನು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇರೋದಕ್ಕೆ, ಹರಿಬರಿ ಮಾಡ್ತಾ ಇರೋದಕ್ಕೆ ಈ ಥರ ಆಗೈತಿ. ಇದನ್ನು ಒಳಗಡೆ ನಾವೇನು ಮಸಾಲ ರುಬ್ಕೊಂಡಿದ್ವಲ್ಲ ಅದನ್ನು ಇಟ್ಬಿಟ್ಟು ಈ ಥರ ಹಾಕಿಬಿಟ್ಟು ಹಿಂಗೆ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಹಿಂಗೆ ನಾವು ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿಬಿಟ್ಟು ಇದನ್ನು ಒಂದೊಂದೇ ಇಟ್ಕೊಂಡ್ಬಿಟ್ರೆ ಎಲ್ಲ ನಾವು ಒಂದೇ ಸಲಕ್ಕೆ ನಾವು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡ್ಕೊಂಬಂದು ಸ್ಟೀಮರ್ ಇದ್ದರೆ ನೀವು ಸ್ಟೀಮಲ್ಲಿನೂ ಇಟ್ಕೋಬೋದು, ಇದನ್ನು ಸ್ಟೀಮರಲ್ಲಿನೂ ಇಟ್ಕೋಬೋದು. ಅರುಗೆಲ್ಲ ಸುತ್ತ ಎಲ್ಲ ಹೇಗಿದ್ರು ನಡಿತೈತೆ, ಅದೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಆಲ್ರೆಡಿ ಇದು ಬೆಂದಿರುತ್ತಲ್ಲ, ಈ ಥರ ಅದನ್ನು ನಾವು ಒಳಗಿಟ್ಬಿಟ್ಟು ಈ ಥರ ಕ್ಲೋಸ್ ಮಾಡಿಬಿಟ್ರೆ ಅದು ಕಾಣ್ತಾ ಇರಬೇಕು. ಒಂಥರ ಈಗಿನ ಮಕ್ಕಳು ಇಷ್ಟಪಡೋ ಮೋಮೋಸ್ ಅಂತಲೇ ಹೇಳ್ಬೋದು. ಈಗ ನಾನಿಲ್ಲಿ ಇಡ್ಲಿ ಪಾತ್ರೆ ತಗೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ನಾನು ನಿಂಬೆ ಹೋಳು ಹಾಕಿದ್ದೀನಿ, ನಾನು ಕಪ್ಪಾಗುತ್ತೆ ಅಂತಂದು ಹೇಳಿಬಿಟ್ಟು. ಈಗ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ನಾನು ಎಲ್ಲ ಒಂದೊಂದೇ ಇಡ್ತಾ ಇದ್ದೀನಿ ಈ ಥರ. ನೀವು ಸ್ಟೀಮರ್ ಇದ್ದರೆ ಸ್ಟೀಮರಲ್ಲಿ ಇಟ್ಕೋಬೋದು. ಮತ್ತು ನಾವು ಇಲ್ಲಿ ಇಲ್ಲ ಸ್ಟೀಮರ್ ಇಲ್ಲ ಅಂತಂದರೆ ನೀವು ತೂತಿಂದು ತಟ್ಟೆ ಇತ್ತಂದರೆ ಅದಕ್ಕೆ ಇಟ್ಬಿಟ್ಟು ಕೆಳಗೆ ಬುಟ್ಟೆಲಿ ನೀರು ಹಾಕ್ಕೊಂಡು ಅದನ್ನು ಇಟ್ಟು ಅದನ್ನು ಆ ಥರನೂ ಇಡ್ಬೋದು. ನಿಮಗೆ ಗೊತ್ತಾಗುತ್ತೆ ಮೋಸ್ಟ್ಲಿ. ನಾನು ಇಲ್ಲೆಲ್ಲ ಎಣ್ಣೆ ಹಚ್ಚಿ ಪ್ಲೇಟಿಗೆ ಇದು ಒಂದೊಂದೇ ನಾನು ಈ ಥರ ಎಲ್ಲ ಇಟ್ಕೊತ ಬಂದೆ ನಾನು. ಆದರೆ ಭಾಳ ಟೇಸ್ಟಾಗಿರ್ತವೆ. ನಾನು ಮೊದಲೇ ಹೇಳ್ದಂಗೆ ಡಯಟ್ ಮಾಡೋಕ್ಕಂದ್ರೂ ತುಂಬ ಒಳ್ಳೆಯದು. ನೀವು ನಾನೆಲ್ಲ ಇಲ್ಲಿ ಒಂದೇ ಟೈಮ್ಗೆ ಬೇಯಿಸ್ಕೊತಾ ಇದ್ದೀನಿ. ಇದೆಲ್ಲ ಇಟ್ಬಿಟ್ಟು ನಾನು ಲಾಸ್ಟಿಗೆ ಒಂದು ಎರಡು ಅಷ್ಟೇ ಉಳಿದಿದ್ದು ಲಾಸ್ಟ್ ಬಿಟ್ಟಲ್ಲಿ. ನಾನು ಇಲ್ಲಿ ಒಂದು 12ರಿಂದ 13 ನಿಮಿಷ ಅಥವಾ 15 ನಿಮಿಷ ನಾವಿಲ್ಲಿ ಹಬೆಗೆ ಬೇಯಿಸ್ಕೊಂಬಿಟ್ರೆ ಟೈಮ್ ನೋಡ್ಕೊಳ್ರಿ ನೀವು, ಚೆನ್ನಾಗಿ ಬೇಯ್ತೈತಿ ಇಲ್ಲಿ. ಈಗ 12-13 ನಿಮಿಷ ಆದಮೇಲೆ ತೆಗೆದ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಇದು. ನನಗಂದ್ರೂ ನೋಡಿಬಿಟ್ಟು ಯಾವಾಗ ತಿಂದು ಬಿಡೋಣಪ್ಪ ಅಂತ ಅನಿಸ್ತಾಯಿತ್ತು. ಬಿಸಿ ಬಿಸಿ ಆಗಿರೋಕೆ ಬಿಸಿ ಬಿಸಿ ಇರಬೇಕಾದ್ರೆ ತಿಂದರೆ ತುಂಬ ಚೆನ್ನಾಗಿರ್ತೈತಿ. ಆಮೇಲೆ ನಿಮಗೆ ತೋರಿಸ್ಲಿಕ್ಕೆ ಅಂತಂದೇಳಿ ನಾನು ಇಲ್ಲಿ ಪೋರ್ಕ್ ನೋಡಿಕೊಂಡು ಪೋರ್ಕ್ ಚುಚ್ಚಿ ತೋರಿಸ್ತಾ ಇದ್ದೆ ನಿಮಗೆ. ಒಳಗಡೆ ಇರೋ ಪ್ರೋಟೀನ್ ಇದು ಮೇಲ್ಗಡೆದಂದ್ರೂ ಅಕ್ಕಿ ಹಿಟ್ಟಿಂದ ಬೆಂದಿರುತ್ತೆ ಮೊದಲೇ, ಒಳಗಲ್ದು ಅದೆಲ್ಲ ಹಸಿದಿರುತ್ತಲ್ಲ ಅದು ನೋಡಿರಿ. ಇಲ್ಲಿ ಪೋರ್ಕ್ ನಾವು ಚುಚ್ಚೋದ್ರಿಂದ ಹಸಿ ಇದ್ದರೆ ಪೋರ್ಕಿಗೆ ಅಂಟ್ಕೊಂಬರ್ತೈತಿ. ಇದೆಲ್ಲ ಎಷ್ಟು ಸಲೀಸಾಗಿ ಬಿಡ್ತಾ ಇದೆ ಅಂತಂದಮೇಲೆ ನಾವು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ಬಡಿಸ್ಕೊಂಡು ಇದನ್ನು ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ಇದ್ರ ಜೊತೆಗೆ ಕಾಯಿ ಚಟ್ನಿ ಅಂತೀರಲ್ಲ ನೀವು, ಕಾಯಿ ಚಟ್ನಿ ಅಂದರೆ ನಮ್ಮ ಕಡೆ ನಾವು ಉತ್ತರ ಕರ್ನಾಟಕದಲ್ಲ ಕೊಬ್ಬರಿ ಕೊಬ್ಬರಿ ಅಂದು ಕೊಬ್ಬರಿ ಚಟ್ನಿ ಅಂತೀವಿ. ಕೊಬ್ಬರಿ ಚಟ್ನಿ ಬಡಿಸ್ಕೊಂಡು ಇದನ್ನು ಬೇಕಾದ್ರೆ ಖಾರ ಚಟ್ನಿ ಒಂದಿದ್ದರೆ ಖಾರ ಚಟ್ನಿಗೂ ಅಂಟಿಸ್ಕೊಂಡು ಹಚ್ಕೊಂಡು ನಾವು ಊಟ ಮಾಡ್ಬೋದು. ಇದನ್ನು ಭಾಳ ಚೆನ್ನಾಗಿರ್ತೈತಿ. ಒಂದ್ಸಲ ನಿಜವಾಗ್ಲೂ ಟ್ರೈ ಮಾಡಿರಿ. ಡಯಟ್ ಮಾಡೋಕ್ಕಂತೂ ತುಂಬ ಒಳ್ಳೇದಿದು. ಹಾಗೆ ಇವತ್ತು ಎರಡನೇ ದಿನ ಪಂಚಮಿ ಆಗಿರೋದ್ರಿಂದ ನೈವೇದ್ಯಕ್ಕೆ ಕುಚ್ಕಡುಬು ಮಾಡ್ತಾ ಇದ್ವಲ್ಲ, ಅದನ್ನು ನಾನು ಇಲ್ಲಿ ವಿಡಿಯೋ ಮಾಡಿದೆ. ಹಾಗೆ ಆಮೇಲೆ ಇವತ್ತು ಆ್ಯಕ್ಚುಲಿ ಇದು ನಿಮಗೆ ಖಾರದ ಕಡುಬು, ಮಸಾಲ ಹವೆ ಕಡುಬು ದೊಡ್ಡದಾಗಿರ್ಬೋದು ಪ್ರೊಸೀಜರ್. ಬಟ್ ಏನಪ್ಪ ಅಂದ್ರೆ ನಮ್ಮ ಸಂಪ್ರದಾಯ ಎಲ್ಲ ಮರಿಬಾರ್ದು, ಹಳೆ ತಿಂಡಿ ಎಲ್ಲ ಮರೆತು ಹೋಗಬಾರ್ದು ಅಂತಂದರೆ ನಾವು ಕಷ್ಟ ಆದ್ರೂ ಮಾಡಲೇಬೇಕು. ಹಾಗಿದ್ರೆ ಮಾತ್ರ ನಮ್ಮ ಮುಂದಿನ ಜನ್ರೇಷನ್ ಅವರು ನೆನಪಿಟ್ಕೊಂಡು ಮಾಡ್ತಾರೆ ನಮ್ಮ ಸಂಪ್ರದಾಯನೆಲ್ಲ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೇ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನಾನು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.